Hi hello, welcome to Yashu kitchen. ನಾನಿವತ್ತು ವಿಶೇಷವಾಗಿರುವಂತಹ ಒಂದು ಸೊಪ್ಪಿನಿಂದ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಇದ್ರ ಉಪಯೋಗ ಏನಪ್ಪ ಅಂತ ಅಂದರೆ, ಚಿಕ್ಕ ಮಕ್ಕಳಿಗೆ ನೆನಪಿನ ಶಕ್ತಿ ತುಂಬ ಇಂಪ್ರೂವ್ ಆಗುತ್ತೆ, ಮತ್ತು ತುಂಬ ಅರ್ಧಲೆ ನೋವು ಇರೋರಿಗೂ ಕೂಡ ಇದು ಭಾಳ ಒಳ್ಳೆಯಂಥ ಔಷಧಿ, ಮತ್ತು ಒಳ ಜ್ವರ ಇರೋರಿಗೂ ಕೂಡ ತುಂಬ ಒಳ್ಳೆಯ ಔಷಧಿ ಇದು. ಇದ್ರ ಜ್ಯೂಸ್ ಕೂಡ ಮಾಡ್ಕೊಂಡು ಕುಡಿತಾರೆ. ನಾನಿವತ್ತು ಇದರಲ್ಲಿ ಚಟ್ನಿಯನ್ನು ಮಾಡ್ತಾಯಿದ್ದೀನಿ. ಇದರಲ್ಲಿ ಸಾಂಬಾರು ಕೂಡ ಮಾಡ್ಬೋದು, ಹುರುಳಿಕಾಳು ಯೂಸ್ ಮಾಡಿ ಸಾಂಬಾರು ಕೂಡ ಮಾಡ್ಬೋದು. ನಾನಿವತ್ತು ಇದರಲ್ಲಿ ಚಟ್ನಿನ ಮಾಡೋದನ್ನು ಹೇಳ್ಕೊಡ್ತೀನಿ, ಬನ್ನಿ ಹೇಗೆ ಮಾಡೋದು ಅಂತ. ಈ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ನಾನು ಇದನ್ನು ಬೇಯಿಸ್ಕೊತೀನಿ. ಈ ಸೊಪ್ಪಿನ ಹೆಸರು ಒಂದೆಲಗ ಅಂತ ಹೇಳ್ತಾರೆ. ನಮ್ಮ ಕಡೆ ಇದನ್ನು ಕಹಿ ಹೊನ್ನಂಗನ್ನೇ ಸೊಪ್ಪು ಅಂತ ಕೂಡ ಹೇಳ್ತಾರೆ. ನೋಡಿ, ಇದು ಬಳ್ಳಿ ಥರ ನೆಲದಲ್ಲೇ ಹಬ್ಬುತ್ತೆ. ಇದು ಸಂತೆಯಲ್ಲಿ ಕೂಡ ಮಾರ್ತಾ ಇರ್ತಾರೆ. ನೋಡಿ, ನಮ್ಮ ಕಡೆ ಇದನ್ನು ಕಹಿ ಹೊನ್ನಂಗನ್ನೇ ಸೊಪ್ಪು ಅಂತ ಹೇಳ್ತಾರೆ. ಇದು ಸ್ವಲ್ಪ ಕಹಿಯಾಗಿ ಇರುತ್ತೆ. ನೋಡಿ, ಎಲೆಗಳು ಈ ಥರ ಇದೆ. ಬೆಳಗ್ಗೆ ಎದ್ದು ಚಿಕ್ಕ ಮಕ್ಕಳಿಗೆ ಒಂದೊಂದು ಎಲೆನ ಖಾಲಿ ಹೊಟ್ಟೆಗೆ ತಿನ್ನಿಸಿದ್ರೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ನೋಡಿ ಹೇಗಿದೆ ಅಂತ. ಇದನ್ನು ತುಂಬ ಚೆನ್ನಾಗಿ ಒಂದು 3 ಸರಿ 4 ಸರಿ ತುಂಬ ನೀರು ಹಾಕ್ಕೊಂಡು ಚೆನ್ನಾಗಿ ತೊಳಿಬೇಕಾಗತ್ತೆ. ಯಾಕಂದರೆ ಇದು ನೆಲದಲ್ಲೇ ಹಬ್ಬದ್ರಿಂದ ತುಂಬ ಮಣ್ಣಿರುತ್ತೆ. ಮತ್ತು ಇದನ್ನು ಬೇರು ಸಮೇತ ನಾವು ಹಾಕ್ಕೊತೀವಿ, ಬೇರು ಸಮೇತನೂ ಹಾಕ್ಕೊಬೇಕು. ಬೇರಲ್ಲಿ ತುಂಬ ಔಷಧೀಯ ಗುಣ ಇರೋದ್ರಿಂದ ನಾವು ಬೇರು ಸಮೇತ, ನೋಡಿ ಬೇರು ಸಮೇತ ನಾನು ಹಾಕಿದ್ದೀನಿ. ಬರೀ ಎಲೆಗಳು ಮಾತ್ರ ಹಾಕಬಾರ್ದು, ಈ ಬಳ್ಳಿ ಮತ್ತು ಬೇರು ಸಮೇತ. ನೋಡಿ ಹೇಗಿದೆ ಅಂತ. ಇದನ್ನು ಇವಾಗ ಬೇಯಲಿಕ್ಕೆ ಇಡ್ತಾಯಿದ್ದೀನಿ. ಒಂದು 3ರಿಂದ 4 ವಿಷಲು ಹಾಕಿಸ್ಕೊತೀನಿ. ಈ ಸೊಪ್ಪಿನ ಚಟ್ನಿಯನ್ನು ಅನ್ನ ಜೊತೆಗೆ, ಚಪಾತಿ ಜೊತೆಗೆ, ರೊಟ್ಟಿ ಜೊತೆಗೆ ಯೂಸ್ ಮಾಡ್ಬೋದು, ಭಾಳ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಒಂದು 3 ವಿಷಲು ಕೂಗಿಸ್ಕೊತೀನಿ. 3 ವಿಷಲ್ಲು ಹಾಕಿಸ್ಕೊತೀನಿ. ನೋಡಿ, ಇಷ್ಟು ನೀರು ಹಾಕಿದ್ದೀನಿ. ಇದು ಸೊಪ್ಪು ಮುಳುಗೋ ಅಷ್ಟು ನೀರನ್ನ ಹಾಕಿದ್ದೀನಿ. ಈಗ ಇದನ್ನು ಹಾಗೆ ವಿಷಲ್ ಹೊಡ್ಸ್ಕೊತೀನಿ. ಈಗ ಚಟ್ನಿಗೆ ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ಒಂದು 3 ಟೊಮೆಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಒಗ್ಗರಣೆಗೆ ಸಾಸಿವೆ, ಹಾಗೆ ಸ್ವಲ್ಪ ಮೆಣಸು, ಪೆಪ್ಪರ್ ಪೌಡರು, ಅರಿಶಿಣ, ಅಚ್ಚ ಖಾರದ ಪುಡಿ, ಧನಿಯಾ, ಹಾಗೆ ಒಗ್ಗರಣೆಗೆ ಎಣ್ಣೆ, ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಒಂದು ಕಾಲು ಭಾಗ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಗ್ಗರಣೆಗೆ ಕರಿಬೇವು ಮತ್ತು ಈರುಳ್ಳಿ, ಸ್ವಲ್ಪ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹುಣಸೆಹಣ್ಣು. ನಾನು ಟೊಮೆಟೊ ಕೂಡ 3 ಹೆಚ್ಚಾಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಇಟ್ಕೊಂಡಿದ್ದೀನಿ. ಹುಣಸೆಹಣ್ಣು ಮತ್ತು ಟೊಮೆಟೊ ಹುಳಿಗೋಸ್ಕರ ಹಾಕೋದು, ಹಾಕಲೇಬೇಕು, ಯಾಕಂದರೆ ಸ್ವಲ್ಪ ಅದು ಕಹಿಯಾಗಿರುತ್ತೆ. ಹಾಗಾಗಿ ನೀವು ಹುಳಿನ ಸ್ವಲ್ಪ ಹೆಚ್ಚಿಗೆನೇ ಹಾಕ್ಕೊಬೇಕಾಗುತ್ತೆ. ಇವಾಗ ವಿಷಲ್ ಆಗಿದೆ, 3 ವಿಷಲ್ಲು. ಇವಾಗ ಸೊಪ್ಪು ಚೆನ್ನಾಗಿ ಬೆಂದಿದೆ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಇನ್ನು ರುಬ್ಕೊಬೇಕು ಅನ್ನೋದು ನೋಡ್ಕೊಂಡು ಬನ್ನಿ. ಈ ಬೇಯಿಸಿಟ್ಟಿರುವಂಥ ಸೊಪ್ಪನ್ನ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಹಾಗೆ ಟೊಮೆಟೊನು ಹಾಕ್ತಾಯಿದ್ದೀನಿ, ಹೆಚ್ಚಿಟ್ಕೊಂಡಿರೋ ಟೊಮೆಟೊ ಕೂಡ ಹಾಕ್ತಾಯಿದ್ದೀನಿ. ಹಾಗೆ ತೆಂಗಿನಕಾಯಿ ಕೂಡ ಅದರೊಳಗಡೆನೆ ಸೇರಿಸ್ತಾ ಇದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಾಗೆ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಅಚ್ಚ ಖಾರದ ಪುಡಿ ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ಧನಿಯಾ 1 ಸ್ಪೂನ್ ಹಾಕ್ತಾಯಿದ್ದೀನಿ. ಹಾಗೆ ಅರಿಶಿನ, ಸ್ವಲ್ಪ ಪೆಪ್ಪರ್ ಪೌಡರ್, ಮೆಣಸಿನ ಪುಡಿ, ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕಿ ಇವಾಗ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸಿ ಮಾಡಿದ್ದಾಗಿದೆ. ನಾನು ತುಂಬ ನುಣ್ಣಗೇನು ರುಬ್ಕೊಂಡಿಲ್ಲ ನೋಡಿ, ಸ್ವಲ್ಪ ದಪ್ಪ ದಪ್ಪನೇ ರುಬ್ಕೊಂಡಿದ್ದೀನಿ. ಇದೇ ಥರ ದಪ್ಪ ದಪ್ಪನೇ ರುಬ್ಕೊಬೇಕು ನೋಡಿ. ಈಗ ಇದನ್ನು ಹೇಗೆ ಮಾಡೋದು, ಈಗ ಒಗ್ಗರಣೆ ಹೇಗೆ ಹಾಕೋದು ಅಂತ ನೋಡೋಣ ಬನ್ನಿ. ಪಾತ್ರೆನ ಇಟ್ಟು ಸ್ಟವ್ನ ಹತ್ತಿಸ್ತಾ ಇದ್ದೀನಿ. ಈಗ ಅದೇ ಪಾತ್ರೆಗೆ ಒಗ್ಗರಣೆಗೆ ಎಷ್ಟು ಬೇಕಷ್ಟು ಆಯಿಲ್ನ ಹಾಕ್ಕೊಳ್ಳಿ. ನೋಡಿ, ನಾನು ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಸೊಪ್ಪು ಕಹಿ ಇರೋದ್ರಿಂದ ನಾನು ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಈಗ ಎಣ್ಣೆ ಬಿಸಿಯಾಗಿದೆ, ಇದಕ್ಕೆ ನಾನು ಸಾಸಿವೆನ ಹಾಕ್ತಾಯಿದ್ದೀನಿ. ಸಾಸಿವೆ ಸಿಡಿಲಿ, ಸಾಸಿವೆ ಸಿಡಿದ ಮೇಲೆ ಅದಕ್ಕೇ ಈರುಳ್ಳಿನ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಕೂಡ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಬೇಯ್ತಾ ಇದೆ.
ಈಗ ಫ್ರೈ ಆಗಿದೆ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಅದಕ್ಕೇನೆ ರುಬ್ಬಿಟ್ಕೊಂಡಿರೋಂತಹ ಈ ಸೊಪ್ಪು ಏನಿದೆ ಅದೆಲ್ಲವನ್ನು ನಾನು ಹಾಕ್ತಾಯಿದ್ದೀನಿ. ಈ ತಿಕ್ನೆಸ್ನ ನೋಡಿ ನೀವು ನೀರನ್ನ ಹಾಕೊಬೇಕಾಗುತ್ತೆ. ತುಂಬ ತೆಳುವಾಗೂ ಮಾಡ್ಕೊಬಾರ್ದು, ಚಟ್ನಿ ಆಗಿರೋದ್ರಿಂದ. ಇದು ಚಟ್ನಿ, ಗೊಜ್ಜು ಅಂತ ಎಲ್ಲ ಹೇಳ್ತಾರೆ. ನಮ್ಮ ಕಡೆ ಇದನ್ನು ಕಹಿ ಹೊನ್ನಂಗನೆ ಸೊಪ್ಪಿನ ಚಟ್ನಿ ಅಂತಲೇ ಹೇಳೋದು. ಒಂದೆಲಗ ಚಟ್ನಿ, ಕಹಿ ಹೊನ್ನಂಗನೆ ಸೊಪ್ಪಿನ ಚಟ್ನಿ ಅಂತಲೇ ಹೇಳೋದು. ನೋಡಿ, ನಿಮಗೆ ತಿಕ್ನೆಸ್ ಎಷ್ಟು ಬೇಕಷ್ಟು, ಯಾಕಂದರೆ ರೊಟ್ಟಿಗೆ ಮತ್ತು ರೈಸ್ ಜೊತೆಗೆಲ್ಲ ಚೆನ್ನಾಗಿರುತ್ತೆ. ನೋಡಿ, ಈಗ ರುಚಿಗೆ ಈಗ ಕುದೀತಾ ಇದೆ ನೋಡಿ. ಈಗ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಹಾಕೋತಾ ಇದ್ದೀನಿ. ನಾನು ಹರಳುಪ್ಪನ್ನೇ ಹಾಕ್ತಾಯಿದ್ದೀನಿ. ನೋಡಿ, ನಿಮಗೆ ರುಚಿಗೆ ಎಷ್ಟು ಬೇಕಷ್ಟು ನೀವು ಉಪ್ಪನ್ನ ಹಾಕ್ಕೊಳ್ಳಿ. ನಾನು 2 ಸ್ಪೂನ್ ಹಾಕಿದ್ದೀನಿ. ಇವಾಗ ಒಂದು 2 ಕುದಿ ಕುದೀಲಿ ಉಪ್ಪು ಹಾಕಿದ ಮೇಲೆ. ನೋಡಿ, ತುಂಬ ನಾನು ಸ್ಮೂತಾಗಿ ರುಬ್ಕೊಂಡಿಲ್ಲ, ತುಂಬ ನುಣ್ಣಗೆ ರುಬ್ಕೊಂಡಿಲ್ಲ ನೋಡಿ. ಅದಕ್ಕೆ ಫೈನಲಿ ಹೆಚ್ಚಿಟ್ಕೊಂಡಿರೋಂತಹ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದು ಕುದ್ದಿದ್ದಾಗಿದೆ ನೋಡಿ. ಇವಾಗ ಇದು ಚಟ್ನಿ ರೆಡಿಯಾಗಿದೆ ನೋಡಿ. ತಿಕ್ನೆಸ್ ನಾನಿವತ್ತು ರೊಟ್ಟಿ ಜೊತೆಗೆ ಈ ಚಟ್ನಿನ ಮಾಡ್ಕೊಂಡಿದ್ದೀನಿ. ಈಗ ರೊಟ್ಟಿ ಜೊತೆಗೆ ಒಂದೆಲಗ ಚಟ್ನಿ, ಕಹಿ ಹೊನ್ನಂಗನೆ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you for watching.